ವಿದ್ಯಾರ್ಥಿಗಳೇ, ಈ ಒಂದು ಕ್ಲಾಸ್ನಲ್ಲಿ ನಾವು phrases, ಚಿಕ್ಕ ಚಿಕ್ಕ ವಾಕ್ಯಗಳು, ಇಂಗ್ಲೀಷ್ನಲ್ಲಿ ಬಳಸುವಂತಹ ಚಿಕ್ಕ ಚಿಕ್ಕ ವಾಕ್ಯಗಳ ಬಗ್ಗೆ ಅಧ್ಯಯನ ಮಾಡೋದನ್ನು. ಇವು ಮಕ್ಕಳಿಗೆ ಖಂಡಿತವಾಗಲೂ ಗೊತ್ತಿರಲೇಬೇಕು. ಒಂದನೇದು, ಈಗ ಬರ್ತೀನಿ, ಜಸ್ಟ್ ಕಮಿಂಗ್. ಈಗ ಬರ್ತೀನಿ ಅನ್ನೋದನ್ನು ಹೇಗೆ ಹೇಳಬೇಕಂದ್ರೆ ಜಸ್ಟ್ ಕಮಿಂಗ್ ಎಂದು ಹೇಳಬೇಕು. ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಬಹಳ ಒಳ್ಳೆಯದು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ ವೆರಿ ವೆಲ್, ವೆರಿ ವೆಲ್ ಎಂದು ಹೇಳಬೇಕು. ನೆಕ್ಸ್ಟ್ ಒನ್ is ಸರಿ ಒಳ್ಳೆಯದು, ಸರಿ ಒಳ್ಳೆಯದು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಸರಿ ಒಳ್ಳೆಯದು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ಹೇಳ್ಬೇಕಂದ್ರೆ fine, very good, fine, fine ಅಥವಾ ವೆರಿ ಗುಡ್ ಎಂದು ಹೇಳಬೇಕು. ಫೈನ್ ಅಥವಾ ವೆರಿ ಗುಡ್ ಎಂದು ಹೇಳಬೇಕು. ಫೋರ್ತ್ ಒನ್ is ನಿನ್ನಿಷ್ಟದಂತೆ, ನಿನ್ನಿಷ್ಟದಂತೆ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಪ್ಪ ಅಂದರೆ ನಿನ್ನಿಷ್ಟದಂತೆ ಅಂದರೆ as you like, as you like, ನಿನ್ನಿಷ್ಟದಂತೆ, ನೀ ಚಾಯ್ಸ್ ಮಾಡಿದಂತೆ, as you like or as you ಪ್ಲೀಸ್ನು ಅರ್ಥವಾಗುತ್ತದೆ. ಇನ್ನೇನಾದರೂ ಉಂಟೆ, ಇನ್ನೇನಾದರೂ, ಇನ್ನೇನಾದರೂ, ಇನ್ನೇನಾದರೂ ಉಂಟೆ, ಏನಾದರೂ ಇದೆ ನಿನ್ನ ಮ್ಯಾಟ್ರ್ ಅಂತ ಅರ್ಥ ಇದು. ಇನ್ನೇನಾದರೂ ಉಂಟೆ, ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ ಇನ್ನೇನಾದರೂ ಉಂಟೆ, ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ nothing, anything else, anything, anything else ಎಂದು ಹೇಳಬೇಕು. Anything else. ಇವು ಏನಪ್ಪ ಅಂದ್ರೆ phrases, ಚಿಕ್ಕ ಚಿಕ್ಕ ವಾಕ್ಯಗಳು. ಇವು ಮಕ್ಕಳಿಗೆ ಗೊತ್ತಿರಲೇಬೇಕು. ಇವು ಗೊತ್ತಿದ್ರೆ Spoken English ಆರಾಮವಾಗಿ ಬರುತ್ತದೆ, ಇಂಗ್ಲೀಷ್ ಮಾತನಾಡಲು ಬರುತ್ತದೆ. Anything else. Next example is ಅದು ಸಾಕು. ಆರನೇದು ಅದು ಸಾಕು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ ಅದು ಸಾಕು ಅಥವಾ ಅಷ್ಟು ಸಾಕು. That's enough, that is enough or that's enough, that's enough. Next one is ಈ ಸನ್ಮಾನಕ್ಕಾಗಿ ಕೃತಜ್ಞತೆಗಳು, ಈ ಸನ್ಮಾನಕ್ಕಾಗಿ ಕೃತಜ್ಞತೆಗಳು, ಈ ಸನ್ಮಾನಕ್ಕಾಗಿ ಕೃತಜ್ಞತೆಗಳು. ಯಾರಾದರೂ ಸನ್ಮಾನ ಮಾಡಿದ್ರೆ ಅವರ ಕೃತಜ್ಞತೆಗಳನ್ನು ತಿಳಿಸಬೇಕಾದ್ರೆ ಅದನ್ನು ಹೇಗೆ ಹೇಳಬೇಕು ಅಂದರೆ ಈ ಕೃತಜ್ಞತೆಗಾಗಿ, ಈ ಸನ್ಮಾನಕ್ಕಾಗಿ ಕೃತಜ್ಞತೆಗಳು. Thanks for this honour, thanks for this honour, HONOUR, thanks for this honour ಎಂದು ಹೇಳಬೇಕು. ಎಂಟನೇದು ಸರಿ, ಸರಿ, ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳಬೇಕಂದ್ರೆ ಓಕೆ, ಓಕೆ ಎಂದು ಹೇಳಬೇಕು. ನೆಕ್ಸ್ಟ್ ಒನ್, ಯಾಕಾಗಬಾರದು, ಏಕಾಗಬಾರದು, ಏಕಾಗಬಾರದು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ why not, why not, why not ಎಂದು ಕೇಳಬೇಕು. 10ನೇದು, ಸ್ವಲ್ಪವೂ ಇಲ್ಲ, ಸ್ವಲ್ಪವೂ ಇಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಸ್ವಲ್ಪವೂ ಇಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ not a bit, not a bit, ಸ್ವಲ್ಪವೂ ಇಲ್ಲ. 11ನೇದು, ಹುಷಾರಾಗಿರು, ಗಮನವಿಡು, ಹುಷಾರಾಗಿರು. ಇದನ್ನು ಇಂಗ್ಲೀಷ್ನಲ್ಲಿ ಅಥವಾ ಗಮನವಿಡು, ಹುಷಾರಾಗಿರು ಅಥವಾ ಗಮನವಿಡು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಇವು ಚಿಕ್ಕ ಚಿಕ್ಕ ವಾಕ್ಯಗಳು phrases ಆಗಿವೆ. ಹುಷಾರಾಗಿರು, ಗಮನವಿಡು ಅನ್ನಕ್ಕೆ ಏನಂತಾರಪ್ಪ ಅಂದ್ರೆ ಟೇಕ್ ಕೇರ್, ಟೇಕ್ ಕೇರ್ ಎಂದು ಹೇಳಬೇಕು. ಇವು ಏನಪ್ಪ ಅಂದ್ರೆ phrases, ಚಿಕ್ಕ ಚಿಕ್ಕ ವಾಕ್ಯಗಳು, ಇವು ಮಕ್ಕಳಿಗೆ ಗೊತ್ತಿರಲೇಬೇಕು. ನೆಕ್ಸ್ಟ್ ಎಕ್ಸಾಂಪಲ್ ಸರ್, ನಾಳೆ ಭೇಟಿಯಾಗೋಣ. ನೋಡ್ರಿ, ನಾಳೆ ಭೇಟಿಯಾಗೋಣ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ see you tomorrow, see you tomorrow. Tomorrow ಅಂದ್ರೆ ನಾಳೆ, COMORROW, tomorrow, see you tomorrow. 13ನೇದು, ಹೌದು ಅಗತ್ಯವಾಗಿ, ಹೌದು ಅಗತ್ಯವಾಗಿ, ಹೌದು ಅಗತ್ಯವಾಗಿ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ yes by all means, yes by all means. ಹೌದು ಅಗತ್ಯವಾಗಿ ಅನ್ನೋದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ ಎಸ್ ಬೈ ಆಲ್ ಮೀನ್ಸ್ ಅಂತ ಹೇಳಬೇಕು. ಬಹಳವಾಯಿತು, ಬಹಳವಾಯಿತು, ನನಗೆ ಹೆಚ್ಚಾತು, ಬಹಳವಾಯಿತು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಇದನ್ನು ಇಂಗ್ಲೀಷ್ನಲ್ಲಿ that is too much, that is too much, three much ಅಲ್ಲ, too much, that is too much ಎಂದು ಹೇಳಬೇಕು. ನೆಕ್ಸ್ಟ್ ಒನ್, ಹೌದು ಸ್ವಾಮಿ, ಹೌದು ಸ್ವಾಮಿ ಎಂದು ಹೇಳಬೇಕಾದ್ರೆ ಹೌದು ಸ್ವಾಮಿ ಇದೆ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಎಸ್ ಸರ್, ಎಸ್ ಸರ್ ಎಂದು ಹೇಳಬೇಕು. 16ನೇದು, ಇಲ್ಲ, ಇಲ್ಲವೇ ಇಲ್ಲ, ಇಲ್ಲ, ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ no, not at all, no, not at all ಎಂದು ಹೇಳಬೇಕು. ಇವು ಸ್ಪೋಕನ್ ಇಂಗ್ಲೀಷ್ನ ಕೆಲವೊಂದಿಷ್ಟು ವಾಕ್ಯಗಳಾಗಿವೆ. phrases ಚಿಕ್ಕ ಚಿಕ್ಕ ವಾಕ್ಯಗಳು. ಈ ಚಿಕ್ಕ ಚಿಕ್ಕ ವಾಕ್ಯಗಳು ಗೊತ್ತಿದ್ದರೆ ಇಂಗ್ಲೀಷ್ ಮಾತನಾಡಲು ಸರಳವಾಗುತ್ತದೆ. ನೆಕ್ಸ್ಟ್ ಎಕ್ಸಾಂಪಲ್ ಸರ್, 17ನೇದ್ದು ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಪರವಾಗಿಲ್ಲ, never mind, doesn't matter, never mind, never mind ಎಂದು ಹೇಳಬೇಕು. ನೆಕ್ಸ್ಟ್ ಒನ್, ಹೆಚ್ಚಿನ ವಿಷಯವಿಲ್ಲ, ಹೆಚ್ಚಿನ ವಿಷಯವಿಲ್ಲ, ಹೆಚ್ಚಿನ ವಿಷಯವಿಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ನಥಿಂಗ್ ಎಲ್ಸ್, ನಥಿಂಗ್ ಎಲ್ಸ್ ಎಂದು ಹೇಳಬೇಕು. ನಥಿಂಗ್ ಎಲ್ಸ್ ಎಂದು ಹೇಳಬೇಕು. ಹೆಚ್ಚಿನ ವಿಷಯವಿಲ್ಲ ಅಂದರೆ ನಥಿಂಗ್ ಎಲ್ಸ್, ನಥಿಂಗ್ ಎಲ್ಸ್ ಎಂದು ಹೇಳಬೇಕು. ನೆಕ್ಸ್ಟ್ 19ನೇದು, ವಿಶೇಷವೇನೂ ಇಲ್ಲ, ವಿಶೇಷ ಏನೂ ಇಲ್ಲ, ವಿಶೇಷವೇನೂ ಇಲ್ಲ, ಏನು ಭಾಳ ಅಂಥದ್ದೇನು ವಿಶೇಷ ಇಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ವಿಶೇಷವೇನೂ ಇಲ್ಲ, nothing special, nothing special, nothing special ಎಂದು ಹೇಳಬೇಕು. ನೆಕ್ಸ್ಟ್ ಎಕ್ಸಾಂಪಲ್, ವಿಶೇಷವೇನೂ ಇಲ್ಲ, ನಥಿಂಗ್ ಸ್ಪೆಷಲ್. ಸುಸ್ವಾಗತ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಸುಸ್ವಾಗತ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ welcome, welcome ಎಂದು ಹೇಳಬೇಕು. 21ನೇದ್ದು, ಭರವಸೆ ಇಟ್ಟುಕೋ, ನನ್ನ ಮೇಲೆ ಭರವಸೆ ಇಟ್ಟುಕೋ ಅಥವಾ ನಿನ್ನ ಮೇಲೆ ನೀನು ಭರವಸೆ ಇಟ್ಟುಕೋ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಭರವಸೆ ಇಟ್ಟುಕೋ, ಭರವಸೆ ಇಟ್ಟುಕೋ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಭರವಸೆ ಇಟ್ಟುಕೋ, ರೆಸ್ಟ್ ಅಶ್ಯೂರ್ಡ್. ಇದನ್ನು ಯಾವ ರೀತಿ ಹೇಳಬೇಕು ಅಂದರೆ ರೆಸ್ಟ್ ಅಶ್ಯೂರ್ಡ್, ರೆಸ್ಟ್ ಅಶ್ಯೂರ್ಡ್ ಎಂದು ಹೇಳಬೇಕು. 22ನೇದು, ಹೋಗಿ ಬರುತ್ತೇನೆ, ಹೋಗಿ ಬರುತ್ತೇನೆ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ ಹೋಗಿ ಬರುತ್ತೇನೆ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ಹೇಳಬೇಕಂದ್ರೆ ಗುಡ್ ಬೈ, ಗುಡ್ ಬಾಯ್ ಎಂದು ಹೇಳಬೇಕು. ಗುಡ್ ಬಾಯ್ ಎಂದು ಹೇಳಬೇಕು. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಮಕ್ಕಳಿಗೆ ಗೊತ್ತಿರಲೇಬೇಕಾದಂತಹ ಚಿಕ್ಕ ಚಿಕ್ಕ ವಾಕ್ಯಗಳು, phrases ಇವೆ. ನೆಕ್ಸ್ಟ್ ಎಕ್ಸಾಂಪಲ್ ಸರ್, ಬಹಳ ದಿನಗಳಿಂದ ನಿಮ್ಮನ್ನು ನೋಡಲಾಗಲಿಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ, ಲಾಂಗ್ ಟೈಮ್ ನೋ ಸಿ. ನಿಮಗೂ ವಿದಾಯ, ಬಾಯ್ ಬಾಯ್. ಸ್ವಲ್ಪವೂ ಇಲ್ಲ, not the list. ಸ್ವಲ್ಪವೂ ಇಲ್ಲ ಅಂದರೆ not the list. ಇವು ಏನಪ್ಪ ಅಂದ್ರೆ ಇವು phrases, ಚಿಕ್ಕ ಚಿಕ್ಕ ವಾಕ್ಯಗಳಾಗಿವೆ. ಎಲ್ಲ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ಇವುಗಳನ್ನು ನಿಮ್ಮ ನೋಟ್ಬುಕ್ನಲ್ಲಿ ಬರೆದುಕೊಂಡು ದಿನಾಲು ಮಾತನಾಡಿ ಪ್ರಾಕ್ಟೀಸ್ ಮಾಡಬೇಕು. ಈ ಚಿಕ್ಕ ಚಿಕ್ಕ ವಾಕ್ಯಗಳು ನಿಮಗೆ ಗೊತ್ತಿದ್ದರೆ ಇಂಗ್ಲೀಷ್ ಓದಲು, ಇಂಗ್ಲೀಷ್ ಮಾತನಾಡಲು ಸ್ವಲ್ಪ ಸಹಾಯಕವಾಗುತ್ತದೆ. Thank you for watching.